ನಮಸ್ಕಾರ ಪ್ರಿಯ ಸ್ನೇಹಿತರೆ, ಎಲ್ಲರಿಗೂ Naleya Naksatra ಚಾನೆಲ್ಗೆ ಸ್ವಾಗತವನ್ನು ಕೋರುತ್ತಾ ಇಂದು ನಾವು ನೋಡಲಿರುವ ರಾಶಿ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಸಿಂಹರಾಶಿಯವರಿಗೆ ಸಂಬಂಧಿಸಿದಂತೆ 1 ಫೆಬ್ರವರಿ 2026ರಿಂದ 5 ಫೆಬ್ರವರಿ 2026ರವರೆಗೆ ನಡೆಯಲಿರುವ ವೃತ್ತಿ, ವ್ಯವಹಾರ ಮತ್ತು ಉದ್ಯೋಗ ಕ್ಷೇತ್ರದ ಸಂಪೂರ್ಣ ಭವಿಷ್ಯವನ್ನು ವಿವರವಾಗಿ ತಿಳಿಯೋಣ. ಈ 5 ದಿನಗಳು ಸಿಂಹರಾಶಿಯವರ ಜೀವನದಲ್ಲಿ ನಿರ್ಧಾರಾತ್ಮಕ ಸಮಯ. ನಿಮ್ಮ ನಾಯಕತ್ವದ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಪರೀಕ್ಷಿಸುವ ಸಂದರ್ಭಗಳು ಬರುತ್ತವೆ. ಸರಿಯಾದ ನಿರ್ಧಾರಗಳು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಹುದು. ಸಿಂಹರಾಶಿಯ ಸ್ವಭಾವ ಮತ್ತು ಈ ಅವಧಿಯ ಶಕ್ತಿ. ಸಿಂಹರಾಶಿಯವರ ಸಹಜ ನಾಯಕರು. ಗೌರವ, ಸ್ಥಾನಮಾನ ಮತ್ತು ಸ್ವಾಭಿಮಾನ ನಿಮ್ಮ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಅವಧಿಯಲ್ಲಿ ಗ್ರಹಗಳ ಚಲನೆ ನಿಮ್ಮ ಸಾಮರ್ಥ್ಯವನ್ನು ಹೊರತರುವ ಸಮಯವಾಗಿದೆ. ಈ ದಿನಗಳಲ್ಲಿ ನಿಮಗೆ ಅಧಿಕಾರ ಮತ್ತು ಜವಾಬ್ದಾರಿಗಳ ನಿರ್ಧಾರ ತೆಗೆದುಕೊಳ್ಳುವ ಅವಕಾಶ, ನಿಮ್ಮ ಶ್ರಮಕ್ಕೆ ಗೌರವ ಇವುಗಳೆಲ್ಲ ದೊರಕುವ ಸೂಚನೆಗಳಿವೆ. ಫೆಬ್ರವರಿ 1, 2, 2026 ಭಾನುವಾರ. ಈ ದಿನದ ಫಲ. ಈ ದಿನ ನಿಮ್ಮ ಮನಸ್ಸು ಭವಿಷ್ಯದ ಬಗ್ಗೆ ಗಂಭೀರ ಚಿಂತನೆ ಮಾಡುತ್ತದೆ. ಉದ್ಯೋಗದಲ್ಲಿ ನಿಮ್ಮ ಸ್ಥಾನಮಾನ ಮತ್ತು ಪಾತ್ರದ ಬಗ್ಗೆ ಆಲೋಚನೆ. ಕೆಲಸದಲ್ಲಿ ಬದಲಾವಣೆಯ ಯೋಚನೆ ಶುರುವಾಗಬಹುದು. ಹಿರಿಯರೊಂದಿಗೆ ಮಾತುಕತೆ ಸಾಧ್ಯ. ವ್ಯವಹಾರದಲ್ಲಿ ದೀರ್ಘಕಾಲದ ಯೋಜನೆ ರೂಪಿಸುವ ದಿನ. ಹೊಸ ವ್ಯವಹಾರಕ್ಕೆ ತಯಾರಿ. ಹಣಕಾಸಿನ ಲೆಕ್ಕಾಚಾರಕ್ಕೆ ಸೂಕ್ತ ದಿನ. ಈ ದಿನ ಆತುರದ ನಿರ್ಧಾರಗಳನ್ನು ತಪ್ಪಿಸುವುದು ಉತ್ತಮ. 2 ಫೆಬ್ರವರಿ 2026 ಸೋಮವಾರ. ಈ ದಿನದ ಫಲ. ಈ ದಿನ ನಿಮ್ಮ ನಾಯಕತ್ವದ ಗುಣ ಬೆಳಕಿಗೆ ಬರುತ್ತದೆ. ಉದ್ಯೋಗದಲ್ಲಿ ಹೊಸ ಜವಾಬ್ದಾರಿಗಳು. ನಿಮ್ಮ ನಿರ್ಧಾರಗಳನ್ನು ಬೇರೆಯವರು ಅನುಸರಿಸುತ್ತಾರೆ. ಒತ್ತಡ ಇದ್ದರೂ ಗೌರವ ಹೆಚ್ಚಾಗುತ್ತದೆ. ವ್ಯವಹಾರದಲ್ಲಿ ಹೊಸ ಸಂಪರ್ಕಗಳು, ದೊಡ್ಡ ವ್ಯಕ್ತಿಗಳ ಪರಿಚಯ, ಲಾಭದ ಅವಕಾಶಗಳ ಬಗ್ಗೆ ಚರ್ಚೆ. ಈ ದಿನ ಧೈರ್ಯ ಮತ್ತು ವಿವೇಕ ಸಮತೋಲನ ಇರಲಿ. 3, 2026 ಮಂಗಳವಾರ. ಈ ದಿನದ ಫಲ. ಈ ದಿನ ನಿಮ್ಮ ಸವಾಲುಗಳನ್ನು ಎದುರಿಸುವ ದಿನ. ಉದ್ಯೋಗದಲ್ಲಿ ಟೀಕೆ ಅಥವಾ ವಿರೋಧ ಎದುರಾಗಬಹುದು. ನಿಮ್ಮ ಸಹನೆ ಪರೀಕ್ಷೆಗೊಳ್ಳುತ್ತದೆ. ಶಾಂತವಾಗಿ ಪ್ರತಿಕ್ರಿಯಿಸಿದರೆ ಜಯ ನಿಮ್ಮದು. ವ್ಯವಹಾರದಲ್ಲಿ ಒಪ್ಪಂದಗಳಲ್ಲಿ ಎಚ್ಚರಿಕೆ. ಪಾಲುದಾರರೊಂದಿಗೆ ಅಭಿಪ್ರಾಯ ಭೇದ. ದಾಖಲೆಗಳನ್ನು ಪರಿಶೀಲಿಸಿ. ಈ ದಿನ ತಾಳ್ಮೆಯೇ ನಿಮ್ಮ ದೊಡ್ಡ ಶಕ್ತಿ. ದಿನಾಂಕ 4 ಫೆಬ್ರವರಿ 2026 ಬುಧವಾರ. ಈ ದಿನದ ಫಲ.
ಈ ದಿನ ಪರಿಸ್ಥಿತಿಗಳು ನಿಮ್ಮ ಪರವಾಗುತ್ತವೆ. ಉದ್ಯೋಗದಲ್ಲಿ ಸಮಸ್ಯೆಗಳಿಗೆ ಪರಿಹಾರ, ಸಹೋದ್ಯೋಗಿಗಳಿಗೆ ಬೆಂಬಲ, ಕೆಲಸದ ವಾತಾವರಣ ಸುಧಾರಣೆ, ವ್ಯವಹಾರದಲ್ಲಿ ಹಳೆಯ ಬಾಕಿ ಹಣ ವಾಪಸ್ ಬರಬಹುದು. ಹೊಸ ಗ್ರಾಹಕರ ಸಂಪರ್ಕ, ಲಾಭದ ದಾರಿಗಳು ತೆರೆದುಕೊಳ್ಳುತ್ತವೆ. ಹಾಗೆಯೇ ಈ ದಿನ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ದಿನಾಂಕ 5 ಫೆಬ್ರವರಿ 2026. ಈ ದಿನ ಗುರುವಾರ. ಈ ದಿನದ ರಾಶಿಫಲ. ಸಿಂಹರಾಶಿಯವರಿಗೆ ಲಾಭ ಸೂಚನೆಗಳು. ಉದ್ಯೋಗದಲ್ಲಿ ಒಳ್ಳೆಯ ಸುದ್ದಿ, ಪ್ರೋತ್ಸಾಹ ಅಥವಾ ಸ್ಥಾನಮಾನ ಏರಿಕೆ ಬಗ್ಗೆ ಸೂಚನೆ. ಮುಂದಿನ ಗುರಿಗಳು ಸ್ಪಷ್ಟ. ವ್ಯವಹಾರದಲ್ಲಿ ಹಣಕಾಸಿನ ಸ್ಥಿರತೆ, ಹೊಸ ಯೋಜನೆ ಆರಂಭಿಸಲು ಅನುಕೂಲ, ವಿಶ್ವಾಸ ಹೆಚ್ಚಾಗುತ್ತದೆ. ಈ ದಿನ ಸಂತೋಷ ಮತ್ತು ತೃಪ್ತಿಯ ದಿನ. ಈ 5 ದಿನಗಳು ಒಟ್ಟಾರೆ ಫಲಿತಾಂಶ. ವೃತ್ತಿ ನಾಯಕತ್ವಕ್ಕೆ ಅವಕಾಶ, ಗೌರವ ಮತ್ತು ಸ್ಥಾನಮಾನ. ಉದ್ಯೋಗ ಜವಾಬ್ದಾರಿಗಳ ಹೆಚ್ಚಳ, ಭದ್ರತೆ ಮತ್ತು ಸ್ಪಷ್ಟತೆ. ವ್ಯವಹಾರ ಲಾಭದ ಅವಕಾಶಗಳು, ಹೊಸ ಸಂಪರ್ಕಗಳಿಂದ ಬೆಳವಣಿಗೆ. ಸಿಂಹ ರಾಶಿಯವರಿಗೆ ಮಹತ್ವದ ಸಲಹೆಗಳೇನೆಂದರೆ, ಅಹಂಕಾರಕ್ಕಿಂತ ವಿವೇಕ ಮುಖ್ಯ. ಹಣಕಾಸಿನ ನಿರ್ಧಾರಗಳಲ್ಲಿ ಎಚ್ಚರಿಕೆ, ಮಾತಿನ ನಿಯಂತ್ರಣ ಇರಲಿ. ಶ್ರಮ ಮತ್ತು ಶಿಸ್ತು ಕಾಯ್ದುಕೊಳ್ಳಿ. ನಿಮ್ಮ ಸಾಮರ್ಥ್ಯವನ್ನು ನಂಬಿ. ಕೊನೆಯದಾಗಿ 1 ಫೆಬ್ರವರಿ 2026ರಿಂದ 5 ಫೆಬ್ರವರಿ 2026ರವರೆಗೆ ಇರುವ ಸಮಯ ಸಿಂಹರಾಶಿಯವರಿಗೆ ನಾಯಕತ್ವದ ಮತ್ತು ಭವಿಷ್ಯ ನಿರ್ಮಾಣದ ಸಮಯ. ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಮುಂದಿನ ತಿಂಗಳುಗಳ ಮೇಲೆ ಪ್ರಭಾವ ಬೀರುತ್ತವೆ. ಧೈರ್ಯ, ತಾಳ್ಮೆ ಮತ್ತು ವಿವೇಕ ನಿಮ್ಮನ್ನು ಯಶಸ್ವಿ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಈ ಸಂಪೂರ್ಣ ಭವಿಷ್ಯವನ್ನು ಗಮನದಿಂದ ಕೇಳಿ ಅರ್ಥ ಮಾಡಿಕೊಂಡರೆ ನಿಮ್ಮ ಜೀವನದ ಮುಂದಿನ ಹಂತ ಸುಗಮವಾಗುತ್ತದೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳ್ತಾ ಮತ್ತೆ ಭೇಟಿಯಾಗೋಣ ಮುಂದಿನ ರಾಶಿ ಫಲದೊಂದಿಗೆ.